ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ ಅನ್ಕೋತ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ನಿನ್ನೆ ನಡೆದ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಬಗ್ಗೆ ಹೇಳಕ್ ಬಂದತ್ರಿ. ಮ್ಯಾಚ್ ಅನ್ಕ ನೋಡ್ಬೇಕ್ರಿ ಹೆಂಗ ಆಡ್ರು ಹೆಂಗಿಲ್ಲ. ನಮ್ಮ ಇಂಡಿಯಾದವರು ಬಾಲಿಂಗು ಚಲೋ ಮಾಡ್ರು, ಅದ್ರೊಳಗೆ ಬ್ಯಾಟಿಂಗು ಚಲೋ ಆಡ್ರು, ಅದ್ರೊಳಗೆ ನಮ್ಮ ಕೊಹ್ಲಿ ಅವ್ರ ಸೆಂಚುರಿ ಕೂಡ ಇದ್ರೊಳಗೆ ಇನ್ವಾಲ್ವ್ ಆಗೈತಿ. ಅದಕ್ಕೆ ಇಂಥ ಮ್ಯಾಚ್ಗಳನ್ನ ಒಬ್ಬರ ಕೂತು ನೋಡೋದು ಅಟ್ ಸರಿ ಕಾಣಂಗಿಲ್ಲ. ಅದಕ್ಕೆ ಒಂದು ದೊಡ್ಡ ಟಿವ್ಯಾಗ ನೋಡ್ರ ಆ ಒಂದು ಮ್ಯಾಚಿನ ಒಂದು ಲೆವೆಲ್ ಬೇರೆ ಇರ್ತೈತ್ರಿ. ಅಂದ್ರೆ ಅಟ್ ಹೌಸ್ ಆಗಿ ನೋಡ್ಬೋದು ನಾವು. ಬರ್ರಿ ಮ್ಯಾಚ್ ಹೆಂಗೈತಿ ಏನೇನಾಯ್ತು ಸ್ವಲ್ಪ ಅಟ ಚುಟುಕ್ ನೋಡ್ಕೊಂಡ್ ಬರ್ರಿ. ಮ್ಯಾಚ್ ಟಾಸ್ ಶುರು ಆತ್ರಿ. ಟಾಸ್ ಯಾರು ಗೆದ್ರಪ್ಪ ಅಂದ್ರೆ ಪಾಕಿಸ್ತಾನದವ್ರು ಗೆದ್ರು. ಸತತ ಎಷ್ಟೋ ವರ್ಷಗಳ ಕಾಲ ಮತ್ತೆ ನಮ್ಮ ಇಂಡಿಯಾ ಟಾಸ್ ಸೋತೈತ. ಹಂಗ ಅವರು ಮೊದಲಿಗೆ ಆಯ್ಕೆ ಮಾಡ್ಕೊಂಡಿದ್ದೇನಪ್ಪ ಅಂದ್ರೆ ಬ್ಯಾಟಿಂಗ್. ಬ್ಯಾಟಿಂಗ್ ಆಡಕ್ಕ ಪಾಕಿಸ್ತಾನದವ್ರು ಬಂದ್ರು. ಅದ್ರೊಳಗ ಮೊದಲಿಗೆ ನಮ್ಮ ಬಾಲರ್ಗಳು ಚಲೋ ಬಾಲ್ ಹಾಕಿ ಲಘುಟ ಒಂದ್ ಎರಡು ವಿಕೆಟ್ ತೆಗೆದ್ರಿ. ವಿಕೆಟ್ ತೆಗೆದ ಬಳಿಕ ಮೂರನೇ ವಿಕೆಟ್ಗೆ ಅವ್ರಿಗೆ ಒಂದು ಚಲೋ ಪಾರ್ಟ್ನರ್ಶಿಪ್ ಆತ್ರಿ. ಪಾರ್ಟ್ನರ್ಶಿಪ್ ಆಗಿ ಅವರು ಹಂಗಟ ಹಿಂಗಟ ಮಾಡಿ ಆ ಕಡೆ ಬಡಿ ಈ ಕಡೆ ಬಡಿ ಅಟ್ ಬಡ್ದ ಅವ್ರ ಸ್ಕೋರ ಎರಡ್ ನೂರ ನಲ್ವತ್ತೊಂದು ರನ್ಗೆ ಆಲ್ಔಟ್ ಆದ್ರಿ. ಇನ್ನೊಂದು ಮೂರು ಬಾಲ್ ಇದ್ದು ರೀ ಅನ್ನೋದ್ರೊಳಗಾಗಿ ಆಲ್ಔಟ್ ಆದ್ರಿ. ಇಲ್ಲಿ ನಮ್ಮ ಕುಲ್ದೀಪ್ ಯಾದವ್ ಒಂದು ಮೂರು ವಿಕೆಟ, ಹಾರ್ದಿಕ್ ಪಾಂಡ್ಯ ರೀ ಎರಡು ವಿಕೆಟ, ಹಂಗ ಜಡೇಜಾ ಒಂದು, ಮತ್ತ ರಾಣಾ ಒಂದ್ ವಿಕೆಟ್ ತಕೊಂಡ್ರಿ. ಹಂಗ ಎರಡು ರನ್ ಔಟ್ ರನ್ ಔಟುನು ಇದ್ರೊಳಗ ಶಾಮಿಲ್ ಅದಾವ್ರಿ. ಹಿಂಗಾಗಿ ಅವ್ರು ಚಲೋ ಬ್ಯಾಟ್ಸ್ಮನ್ ಒಬ್ಬ ಏನೋ ಆಪ್ಷನ್ ಚಲೋ ಮಾಡ್ಕೊಂಡ್ರು. ಅವ್ರದ್ದು ಒಂದು ಸ್ಕೋರ್ ಎಲ್ಲಿಗೆ ಬಂದಿತ್ತಪ್ಪ ಅಂದ್ರೆ ಎರಡ್ ನೂರ ನಲ್ವತ್ತೊಂದು ರನ್ನಿಗೆ ಆಲ್ಔಟ್ ಆದ್ರಿ ಅವ್ರು. ಇನ್ನು ಬತ್ ನೋಡ್ರಿ ನಮ್ಮ ಇಂಡಿಯಾದ ಮೊದಲಿಗೆ ಬಂದಿದ್ದು ಓಪನರ್ ಯಾರಪ್ಪ ಅಂದ್ರೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಬಂದ್ ಆಡಕತ್ತಿದ್ರು. ರೋಹಿತ್ ಶರ್ಮಾ ಅವ್ರು ಸ್ಟಾರ್ಟಿಂಗ್ ಮಾಡಿದ್ರು. ಆದ್ರೆ ಏನಾತೋ ಏನೋ ಔಟ್ ಆಗಿಬಿಟ್ರು. ಡೈರೆಕ್ಟ್ ಬೋಲ್ಡ್ ಔಟ್ ಆದ್ರು. ಆಮೇಲೆ ಬಂದಿದ್ದ ನೋಡ್ರಿ ವಿರಾಟ್ ಕೊಹ್ಲಿ. ಒಂದು ಹುಲಿ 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 ಅಂತಾರ್ರಿ ಅವ್ರಿಗೆ. ಕೊಹ್ಲಿ ಬಂದು ಆಡಕತ್ತಿದ್ರು. ಮೊದ್ಲ ಫಾರ್ಮ್ನಾಗ ಇದ್ದಿದ್ದಿಲ್ಲ ಅವರು. ಸತತ ಎಷ್ಟೋ ಮ್ಯಾಚ್ಗಳಿಂದ ಹಂಗ ಫಾರ್ಮ್ನಾಗ ಇದ್ದಿದ್ದಿಲ್ಲ, ಔಟ್ ಲಘುಟ ಔಟ್ ಆಗಿ ಹೊಂಟಿದ್ರು. ಹಂಗ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ ಇಬ್ಬರು ನಡಬಾರ್ಕ ಒಂದು ಚಲೋ ಪಾರ್ಟ್ನರ್ಶಿಪ್ ತಯಾರಾತ್ರಿ. ತಯಾರಾಗೋದ್ರೊಳಗ ಏನಾಯ್ತು, ಶುಭ್ಮನ್ ಗಿಲ್ ಅವ್ರು ವಿಕೆಟ್ ಬಿಟ್ರಿ. ಅದನ್ನು ವಿಕೆಟ್ ಹೋಗದಾರೆ ಅವರು ಸ್ಪಿನ್ನರ್. ಆ ಶುಭ್ಮನ್ ಗಿಲ್ ಅವ್ರ ವಿಕೆಟ್ ಬೀಳನ ಸ್ಪಿನ್ನರ್ ಅವ್ರ ರಿಯಾಕ್ಷನ್ ನೋಡ್ಬೇಕ್ರಿ ಹೆಂಗ್ ಕೊಟ್ರ ಅವ. ಸದ್ಯ ಏನ್ ಮ್ಯಾಚ್ ನಾವ ಗೆಲ್ತೀವಿ ಅನ್ನೋ ರೀತಿ ಒಂದು ರಿಯಾಕ್ಷನ್ ಕೊಟ್ಟಿದ್ರಿ ಅವ. ಒಂದ್ ರೀತಿ ರಿಯಾಕ್ಷನ್ ಕೊಟ್ಟಿದ್ದ. ಅದ್ ಏನಾಕತ್ತೆ ಏನೋ ಪಾಕಿಸ್ತಾನ ಆಗ್ಲಿ ಅಥವಾ ಚೇಸಿಂಗ್ದಾಗ ಕೊಹ್ಲಿ ಅವ್ರಿಗೆ ಹೆಚ್ಚು ಶತಕದು ಚೇಸಿಂಗ್ದಾಗ ಅದಾವ ಕೊಹ್ಲಿ ಅವರು. ಶುಭ್ಮನ್ ಗಿಲ್ ಔಟ್ ಆಗಿ ಹೋದ್ರಿ. ಔಟ್ ಆದ ಬಳಿಕ ಅಂದ್ರೆ ಸ್ವಲ್ಪ ಶತಕ ಅಂದ್ರೆ ನಾಲ್ಕು ರನ್ ಇದ್ರು ಹಾಫ್ ಸೆಂಚುರಿ ಮಾಡ್ಕೊಳಕ ಅನ್ನೋದ್ರೊಳಗಾಗಿ ಅವ್ರು ಔಟ್ ಆದ್ರ. ಔಟ್ ಆದ ಬಳಿಕ ಬಂದವ್ರು ಯಾರಂದ್ರೆ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರು ಮತ್ತು ವಿರಾಟ್ ಕೊಹ್ಲಿ ಅವರು ಮತ್ತು ಪಾರ್ಟ್ನರ್ಶಿಪ್ ಚಲೋ ಆತ್ರಿ. ಚಲೋ ಹೊಂಟಿತ್ತು ಮ್ಯಾಚ ಆಡಕ್ ಹತ್ತಿದ್ರು ಅನ್ನೋದ್ರೊಳಗಾಗಿ ಶ್ರೇಯಸ್ ಅಯ್ಯರ್ ಅವ್ರದ್ದು ಹಾಫ್ ಸೆಂಚುರಿನೂ ಆತು. ಈ ಕಡೆ ನಮ್ಮ ಕೊಹ್ಲಿ ಅವ್ರ ಹಾಫ್ ಸೆಂಚುರಿನೂ ಆಗಿತ್ರಿ. ಶ್ರೇಯಸ್ ಅಯ್ಯರ್ ಅವರು ಔಟ್ ಆದ್ರಿ. ಶ್ರೇಯಸ್ ಅವರವ್ರು ಔಟ್ ಆದ್ರು. ಔಟ್ ಆಗೋಣ ಮುಂದ್ ಬಂದಿದ್ದಂದ್ರ ಆ ಶ್ರೇಯಸ್ ಅಯ್ಯರ್ ಔಟ್ ಆಗೋದ್ರೊಳಗಾಗಿ ನಮ್ಮ ಕೊಹ್ಲಿ ಅವರು ಒಂದು ಸೆಂಚುರಿ ಸನೆಕ್ ಬಂದಿದ್ರಿ. ಶ್ರೇಯಸ್ ಅಯ್ಯರ್ ಅವರು ಔಟ್ ಆಗೋದ್ರೊಳಗಾಗಿ ನಮಗೆಲ್ಲ ಏನ್ ಗೊತ್ತಾಗಿತ್ತಪ್ಪ ಅಂದ್ರೆ ಇಂಡಿಯಾ ಮ್ಯಾಚ್ ಗೆಲ್ತೈತಿ. ಇನ್ ಎಲ್ಲಾರ ಮೈಂಡ್ನಾಗ ಏನ್ ಓಡಾಕತ್ತಿತ್ತಪ್ಪ ಅಂದ್ರೆ ನಮ್ಮ ಕೊಹ್ಲಿ ಅವರು ಸೆಂಚುರಿ ಆಕೈತೋ ಇಲ್ಲೋ ಇಟ್ಟ ಓಡಾಡಕತ್ತೈತ್ರಿ ಎಲ್ಲಾರ ಮೈಂಡ್ದಾಗ. ಶ್ರೇಯಸ್ ಅಯ್ಯರ್ ಅವರು ಔಟ್ ಆದ ಬಳಿಕ ಬಂದಿದ್ದ ಯಾರಪ್ಪ ಅಂದ್ರೆ ನಮ್ಮ ಹಾರ್ದಿಕ್ ಪಾಂಡ್ಯ.
ಮೊದ್ಲ ಹಾರ್ದಿಕ್ ಪಾಂಡ್ಯ ರೀ, ಅವ ನ್ಯಾಚುರಲ್ ಗೇಮ್ ರೀ, ಹೊಡಿ ಬಡಿ ಆಟನ ಆಡ್ರಿ, ಬೇಡ ಅಂದಿದ್ದಿಲ್ಲ, ಆಡ್ಲಿ, ಅವ್ರ ನ್ಯಾಚುರಲ್ ಗೇಮ್ ಐತಿ, ಅದು ಆಡುವಾರಕ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ರನ್ಗಳು ಕಡಿಮೆ ಇದ್ದು ರೀ. ನಮ್ಮ ಕೊಹ್ಲಿ ಅವರು ಸೆಂಚುರಿ ಮಾಡ್ಕೋಬೇಕಾಗಿತ್ತು ಅದನ್ನ. ಅದ್ರ ಸಂಬಂಧ ಕೊ ಹಾರ್ದಿಕ್ ಪಾಂಡ್ಯನ ಏನು ಎಲ್ಲರೂ ಫೀಲ್ಡ್ದಾಗ ಬ್ಯಾಟಿಂಗ್ ಆಡಕ್ಕೆ ಬಂದಿದ್ದು ಏನು ನೋಡ್ರಿ ಜನ ಎಲ್ಲರೂ ಒಂದ್ಸಲ ಶಾಕ್ ಆದ್ರಿ. ಶಾಕ್ ಎದಕ್ಕೆ ಆದ್ರಪ್ಪ ಅಂದ್ರೆ ಅವ್ರು ಬ್ಯಾಟಿಂಗ್ ಬಂದಿದ್ದಕ್ಕೆ ಏನು ಶಾಕ್ ಆಗಲಿಲ್ಲ. ಅಲ್ಲಿ ಹಾರ್ದಿಕ್ ಪಾಂಡ್ಯ ಹಿಂದೊಮ್ಮೆ ಎರಡು ಸಲ ಮಾಡ್ಯಾರ, ಒಂದ್ ಎರಡು ಮೂರು ಸಲ ಯಾರೋ ಬ್ಯಾಟಿಂಗ್ ಆಡುವಾಗ ಅವ್ರ ಹಾಫ್ ಸೆಂಚುರಿಗೆ ಒಂದ್ ಎರಡು ರನ್ ಕೊಳಂಬಿರ್ತಾವ, ಅವಾಗ ಇವರ ಒಂದ್ ಸಿಕ್ಸ್ ಫೋರ ಹೊಡೆದ ಅದು ಮ್ಯಾಚ್ ವಿನ್ ಮಾಡ್ಕೊಂಡ್ ಬಂದಾರೆ. ಇದೇ ಕಾರಣಕ್ಕಾಗಿ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಳಿಗೆ ಒಂದು ಟೆನ್ಷನ್ ಶುರು ಆತ್ರಿ. ಹಾ, ಮ್ಯಾಚನ್ನು ಗೆಲ್ತೀವಿ, ಇನ್ನು ಮ್ಯಾಗ ನಮ್ಮ ಕೊಹ್ಲಿ ಅವ್ರ ಸೆಂಚುರಿ ಆಕೈತೆ ಇಲ್ಲೋ ಅನ್ನೋದು ಎಲ್ಲರಿಗೆ ಶುರು ಆಗಿತ್ತು. ಆ ಬಂದ್ ಬಂದಿದ್ದ ಹಾರ್ದಿಕ್ ಪಾಂಡ್ಯನು ಸುಮ್ ಇರ್ ಸುಮ್ ಇರ್ಬೇಕ್ರೆ ಬಂದ್ ಬಂದಾನ ಪೋರ ಹೊಡೆದ್ರಿ. ಒಂದು ಫೋರ್ ಹೊಡೆದ, ಇನ್ನೇನ್ ಮಾಡ್ಬೇಕು, ಈ ಅವನು ನ್ಯಾಚುರಲ್ ಗೇಮರ್ ಹೆಂಗದ ಅವ್ರು ಆಡವ್ರ. ಆಯ್ತಪ್ಪ, ಹೊಡೆದ ಫೋರ್ ಹೊಡೆದ, ಆಮೇಲೆ ಎರಡು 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 ರನ್ ಓಡಿ ತೆಗ್ದ. ಎಲ್ಲರಿಗೂ ಹಂಗ ಈ ಕಡೆ ಕೊಹ್ಲಿ ಸೆಂಚುರಿ ಕಾಯ್ಕೋತ ಕೂತಿದ್ದ ಫ್ಯಾನ್ಸ್ಗಳಿಗೆ ಒಂದ್ ಟೆನ್ಷನ್ ಹಂಗ ಚಲೋ ಐತ್ರಿ. ಇನ್ನು ಕೊ ಹಾರ್ದಿಕ್ ಪಾಂಡ್ಯ ಇವ್ ಸೆಂಚುರಿ ಮಾಡಕ್ ಕೊಡಂಗಿಲ್ಲ, ಎಲ್ಲ ಹೊಡೆದ್ರ ಬಿಡ್ತಾನಂತ ಅವ್ರು ಮಾಡ್ಕೊಂಡಿದ್ರು. ಹಂಗ ಹಾಕಿತ್ರಿ ಅದ. ಅವ್ರು ಅಕಸ್ಮಾತ್ ಆಗಿ ಹಾರ್ದಿಕ್ ಪಾಂಡ್ಯ ಅವ್ರ ಕ್ರೀಸ್ನಾಗ ಇದ್ದಿರಪ್ಪ ಅಂದ್ರೆ ಅದೇ ರೀತಿ ಕೊಹ್ಲಿ ಸೆಂಚುರಿ ಹಾಕಿದ್ದಿಲ್ರಿ, ನಾವು ನೋಡಕ್ ಸಿಗ್ತಿದ್ದಿಲ್ಲ. ಏನೋ ಏನ್ ದೇವ್ರ ಪುಣ್ಯನೋ ಏನೋ ಗೊತ್ತಿಲ್ಲ, ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಔಟ್ ಆದ್ರಿ. ಔಟ್ ಆದ್ರಂದ್ರೆ ಹಿಂದ್ ಕೀಪರ್ ಕ್ಯಾಚ್ ಹಿಡ್ದ, ಕೀಪರ್ ಕ್ಯಾಚ್ ಹಿಡಿದ್ರೆ ನಾ ಕ್ಯಾಚ್ ಹಿಡ್ದನಪ್ಪ ಕೈ ಎತ್ತಿದಾಗ ಎಲ್ಲರೂ ಶಾಂತ ಆದ್ರಿ ಫ್ಯಾನ್ಸ್ಗಳು. ಹಾ, ಇನ್ನು ವಿರಾಟ್ ಕೊಹ್ಲಿ ಅವರ ಸೆಂಚುರಿ ಆಗ್ಬಹುದು ಅನ್ನೋ ಮೊದಲ ಸಲ ಇರ್ಬೇಕು. ನಮ್ಮ ಇಂಡಿಯಾ ಬ್ಯಾಟ್ಸ್ಮನ್ ಯಾವ ಒಬ್ಬ ಔಟ್ ಆದ ಬಳಿಕ ಎಲ್ಲ ಒಬ್ರು ಫ್ಯಾನ್ಸ್ ಏನಿದಾರಲ್ಲ ಖುಷಿ ಪಟ್ಟಿದನಕ ಒಂದ್ಸಲ ಇರ್ಬೇಕು. ಹಾರ್ದಿಕ್ ಪಾಂಡ್ಯ ಔಟ್ ಆದ ಬಳಿಕ ನಾವು ಕ್ರಿಕೆಟ್ ನೋಡತ್ತಿದ್ದೀವಿ ರೀ, ನಾವು ಹಾರ್ದಿಕ್ ಪಾಂಡ್ಯ ಆದ ಬಳಿಕ ಔಟ್ ನಮ್ಮ ಇಂಡಿಯಾ ಬ್ಯಾಟ್ಸ್ಮನ್ ಔಟ್ ಆದ್ರೆ ಏನ್ ಖುಷಿ ಪಡಬಾರ್ದು, ಆದ್ರೂ ಖುಷಿ ಆತ್ರಿ. ಹಾ, ಇನ್ ನಮ್ಮ ವಿರಾಟ್ ಕೊಹ್ಲಿ ಸೆಂಚುರಿ ಮಾಡಕ್ ಅವಕಾಶ ಸಿಕ್ತು. ಆಮೇಲೆ ಬಂದಿದ್ದು ಯಾರಪ್ಪ ಅಂದ್ರೆ ಅಕ್ಷರ್ ಪಟೇಲ್. ಈ ಕಡೆ ಹಾರ್ದಿಕ್ ಪಾಂಡ್ಯ ಅವರು ಆದ್ರ ತನ್ನ ಅನ್ನೋದ್ರೊಳಗಾಗಿ ಅಕ್ಷರ್ ಪಟೇಲ್ ಬಂದ್ರಿ ಆಡಕತ್ತಿದ್ರು. ಹಾರ್ದಿಕ್ ಪಾಂಡ್ಯ ಅವರು ಇನ್ನ ಒಂದ ಅವರಿಂದ ಒಂದು ಸೆಂಚುರಿ ಮಿಸ್ ಆಗ್ಬೋ ಆಗ್ತಿತ್ತು ಅನ್ಕೊಂಡಿರೋ ನಾವು, ಆ ಪಾಕಿಸ್ತಾನ ಬಾಲರ್ಗಳು ವೈಡ ವೈಡ ಯಾಕತ್ರಿ ಅವ್ರು. ಅಲ್ಲೇ ಎರಡು ಎರಡು ರನ್ ಕಡಿಮೆ ಹಾಕೋದ್ ಬಂದು ರೀ. ನೀನ್ ಲಾಸ್ಟಿಗೆ ಬಂದ್ ಬಳಕ ಹಂಗ ನಮ್ಮ ಇದ್ರೊಳಗೆ ಅಕ್ಷರ್ ಪಟೇಲ್ ಅವ್ರನ್ನ ಸ್ವಲ್ಪ ನೆನಪು ಮಾಡ್ಕೋಬೇಕಪ್ಪ ಅಂದ್ರೆ, ಹಿಂದ್ ಒಂದ ಹೊಡ್ಯಾಕ್ ಹೋದ್ರಿ ವೈಡ್ ಹೋಗಿತ್ತು, ಒಂದ್ ರನ್ ಓಡ್ರು, ಬಾಲ ಪೂರ್ತಿ ಬೌಂಡ್ರಿ ಹೋಗೈತ್ರಿ. ಆರಾಮ್ ಎರಡು ರನ್ ಹಾಕಿದ್ದು, ಆದ್ರ ಅಲ್ಲಿ ರನ್ ತೆಗಿಲಿಲ್ರಿ ಅವ್ರು. ಅಕ್ಷರ್ ಪಟೇಲ್ ಅವ್ರು ಸಿಂಗಲ್ ತಕೊಂಡ್ರು, ಸಿಂಗಲ್ ತಕೊಂಡ ವಿರಾಟ್ ಕೊಹ್ಲಿ ಅವ್ರಿಗೆ ಸ್ಟ್ರೈಕ್ ಕೊಟ್ರು. ಇಂಥದ್ ಮೆಚ್ಬೇಕ್ರಿ. ಹಂಗೆ ವಿರಾಟ್ ಕೊಹ್ಲಿ ಅವ್ರು ಎದಕ್ಕೆ ಡಬಲ್ ರನ್ ತೆಗಿಬೋದಾಗಿತ್ತು ಅಂತ ಅನ್ನಕತ್ತಿದ್ರು. ದೊಡ್ಡ ಪ್ಲೇಯರ್ ಹಾಕಾರ್ರಿ. ನಾ ಹೌದಪ್ಪ, ನಾ ಶತಕ್ ಮಾಡ್ಕೋತನು, ಸ್ವಲ್ಪ ನನಗೆ ಬ್ಯಾಟಿಂಗ್ ಕೊಡತ್ತೆ ಹಿಂಗೆ ನಾಕ್ ಬರುದಿಲ್ಲ. ಹೋತ್ರಿ ಮ್ಯಾಚ್ ಲಾಸ್ಟ್ ನಮ್ಮ ಕೊಹ್ಲಿ ಅವ್ರಿಗೆ ನಾಲ್ಕು ರನ್ ಬೇಕಾಗ್ಯಾವ್ರಿ, ಭಾರತ್ ಗೆಲ್ಲಕ್ಕೆ ಎರಡು ರನ್ ರೀ. ಸ್ಟ್ರೈಕಿಗೆ ವಿರಾಟ್ ಕೊಹ್ಲಿ ಅವರು ಮುಂದ್ ಬಂದು ಹೊಡೆದ್ರ ನೋಡ್ರಿ ಒಂದು ಫೋರ್. ಅಕಸ್ಮಾತ್ ಆಗಿ ಎಲ್ರಿ ಅವ್ರ ಮಾತಾ ಪಾಕ್ ಬೌಲರ್ಗಳು ಒಂದ್ ನೋಬಾಲ ವೈಡ ಹಿಂಗೇನಾರ ಹೋಗಿದ್ರೆ ನಮ್ಮ ಕೊಹ್ಲಿ ಸೆಂಚುರಿ ಅಟ್ಟ ಕೊಡಿರ್ತಿತ್ತು. ಲಾಸ್ಟ್ ಬಾಲ್ಗೆ ಒಂದು ಫೋರ್ ಏನ್ ಹೊಡೆದ್ರು ಕೊಹ್ಲಿ ಅವರು, ಶತಕೂ ಪೂರ್ತಿ ಆಯ್ತು. ಈ ಕಡೆ ನಮ್ಮ ಇಂಡಿಯಾ ಮ್ಯಾಚ್ ಗೆಲ್ತು. ಟೀಮ್ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲಿ ಅವ್ರಿಗೆ, ಬರೀ ತಮ್ಮ ಶತಕ್ ಗೆಲ್ಲೋದು ಇಂಪಾರ್ಟೆಂಟ್. ಹಿಂಗೂ ಕೆಲವ್ರು ಮಾತಾಡ್ತಾರೆ ನೋಡು. ಅಂದ್ರೆ ಯಾವ ರೀತಿ ಇರ್ತಪ್ಪ ಅಂದ್ರೆ, ಈಗ ಏನೋ ನೀವು ಬಾಲ್ ರಗಡ್ದಾವ್ರಿ ಅಣ್ಣ, ಬಾಲು ರಗಡದಾವು, ವಿಕೆಟ್ ರಗಡದಾವು. ಅದ್ರೊಳಗೆ ಎಷ್ಟೋ ಹತ್ತರಿಂದ ಒನ್ ಒಂದ್ ರನ್ ಹಿಡ್ದ ತೊಂಬತ್ತು ರನ್ ತನ ಬಂದಿದ್ರಂದ್ರ ಏನ್ ಶತಕ ಒಂದ್ ಎರಡು ಬಾಲ್ ತಿಂದ ಒಂದ್ ಶತಕ ಮಾಡ್ರ ಆಗೋದೇನತ್ರಿ ಲಾಸ? ಹೌದಪ್ಪ, ನಮ್ಗ ಬ್ಯಾಟಿಂಗ್ ಸೋಲ್ತತಿ ನಂಗೆ ಐತ್ರಿ, ಏನಿಲ್ಲಲ್ಲ. ಬಾಲು ರಗಡದಾವ್ರಿ, ವಿಕೆಟ್ ರಗಡದಾವ್, ಆರಾಮ ಆಡ್ಬೋದ್ರಿ. ಮ್ಯಾಚ್ ಗೆದ್ರು, ಈ ಕಡೆ ಇಂಡಿಯಾ ಗೆದ್ದಿದ್ದು ಖುಷಿ ಇತ್ತು, ಈ ಕಡೆ ಹಂಗ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಸೆಂಚುರಿ ಮಾಡಿ ಸೆಂಚುರಿ ಮಾಡಿದ್ದು ಖುಷಿ. ಇಂಥ ಮ್ಯಾಚ್ಗಳನ್ನ ನೋಡ್ಬೇಕ್ರಿ ದೋಸ್ತರು ಕೂಡ ಕೂಡಿ ಇಂಥ ನೋಡ್ರಂದ್ರ ಆ ಒಂದು ಮ್ಯಾಚಿಗೆ ಒಂದು ಕಲಾನ ಬೇರೆ ಇರ್ತೈತ್ರಿ. ಪಾಕಿಸ್ತಾನ ಕೂಡ ಗೆಲ್ಬೇಕಾಗಿತ್ತು, ನಮ್ಮ ಟೀಮ್ ಇಂಡಿಯಾ ಗೆದ್ದತ್ರಿ. ಮತ್ತ್ ಹಂಗ ಆ ಜಾಗದಾಗ ವಿರಾಟ್ ಕೊಹ್ಲಿ ಅಷ್ಟ ಅಲ್ದ ಬೇರೆ ಯಾವ ಬ್ಯಾಟ್ಸ್ಮನ್ ಅಟ್ಟ ಒಂದ್ ಎರಡ್ ರನ್ ಬೇಕಾಗಿದ್ದು ಅಂದ್ರೂ ಕೊಡ್ಬೋದ್ರಿ. ಮುಂದೆ ಅದ್ರ ಮುಂದೆ ಯಾವ ನಾನ್ ಸ್ಟ್ರೈಕ್ ಇರ್ತನ್ರಲ್ಲ, ಅದ್ ಸ್ವಲ್ಪ ಅವಕಾಶ ಮಾಡಿ ಕೊಡ್ಬೋದ್ರಿ, ಅದ್ರೊಳಗೆ ಏನ್ ತಪ್ಪಿಲ್ಲ. ಅಕಸ್ಮಾತ್ಪ ಹಾ ಹೌದು ನಮ್ಮ ಒಂದು ಮ್ಯಾಚ್ ಸೋಲಾಕತ್ತೈತಿ, ಇನ್ ನಾವು ಸಿಂಗಲ್ ತೆಗೆದು ಕೊಟ್ರಂದ್ರ ನಮ್ಮ ಮ್ಯಾಚ್ ನಾವು ಸೋಲ್ಬೋದು ಅನ್ನುವಂಗಿದ್ರೆ ಹೊಡಿಲಿ. ರಗಡ್ ಬಾಲ, ರಗಡ್ ರನ್ನ, ರೆಡ್ ರನ್ ತುಸುನ ರೀ, ರಗಡ್ ಬಾಲ್ ಇದ್ದು ಅದನ್ನೆಲ್ಲ ಬಿಟ್ಟ ಶತಕ ಮಾಡಿ ಕೊಡ್ಬೋದ್ರಿ ಅಂತ ಹೇಳ್ಕೊತ ಒಟ್ ಮ್ಯಾಚ್ ಗೆದ್ದಾರ್ರಿ. ಏನ್ ತಲೆ ಕೆಡ್ಸ್ಕೊಳಲ್ಲ, ಮ್ಯಾಚ್ ಗೆದ್ದಾರು, ಏನ್ ಇದಿಲ್ಲ. ಇನ್ನ ಮುಂದಿನ ಮ್ಯಾಚ್ ಇದಾವ್ರಿ. ಇನ್ನ ನ್ಯೂಜಿಲೆಂಡ್ ಕೂಡ ಒಂದ್ ಎರಡನೇ ತಾರೀಕು ಐತ್ರಿ. ಐದು ಅದನ್ನೇನ್ ಗೆದ್ರನು ಅಷ್ಟೈತಿ, ಬಿಟ್ರು ಅಷ್ಟೇ ಅಂದ್ರೆ ಟೇಬಲ್ ಒಂದ ಎರಡ ಇಟ್ರೊಳಗ ಏನಾಗ್ಬೋದು ಅಂತ ಹೇಳ್ಕೊತ ಇನ್ ಮ್ಯಾಗ ಅಂದ್ರೆ ಇಂಥ ಮ್ಯಾಚ್ಗಳು ಮತ್ತೆ ಅದು ಅಂದ್ರೆ ನೋಡೋಣ್ರಿ, ಅದ್ರದ್ದು ಏನ್ರಿ ಮಾತಾಡೋದಿದ್ರ ಮಾತಾಡಕ್ ಬರ್ತೈತಿ. ಇನ್ನೇನೈತಿಲ್ಲ, ಚಾಂಪಿಯನ್ ಟ್ರೋಫಿ ಒಂದು ಸೆಮಿಫೈನಲ್ ಆಕೈತ್ರಿ, ಲಾಸ್ಟ್ ಒಂದು ಫೈನಲ್. ಈ ಮ್ಯಾಚ್ ಸೆಮಿಫೈನಲ್ ಫೈನಲ್ ಮ್ಯಾಚ್ಗಳನ್ನ ಎರಡು ತರ ಗೆಲ್ಬೇಕು ನಾವು ಚಾಂಪಿಯನ್ ಆಗ್ಬೇಕಂದ್ರೆ. ಮತ್ತ್ ಇಂಥ ಒಂದು ತುರುಸಿನ ಮ್ಯಾಚ್ ಇತ್ತಂದ್ರೆ ನೋಡೋಣ್ರಿ, ಅದ್ರ ಬಗ್ಗೆ ಏನ್ರ ಮಾತಾಡಕ್ ಸಿಗುನು. ಹಂಗ ಈಗ ಯಾರು ವಿಡಿಯೋ ನೋಡಕತ್ತಾರಲ್ಲ ಅವ್ರು ಲೈಕ್ ಮಾಡ್ಕೋರಿ, ಶೇರ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಎಲ್ಲರಿಗೂ ಮುಂದಿನ ಮ್ಯಾಚ್ ತನ ನಮಸ್ಕಾರ.